ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ನೋಡ್ರಿ ಪಡವಲಕಾಯಿ ಬಜ್ಜಿ ಹ್ಯಾಂಗೆ ಮಾಡೋದು ಅಂತೇಳಿ ತಿಳ್ಕೊಂಡ್ರಿ. ಭಾಳ ರುಚಿ ಆಕಾವ್ರಿ ಮತ್ತು ಭಾಳ ಟೇಸ್ಟ್ ಆಕಾವು. ಅಗದಿ ಪಳ್ಳಗೆ ಅಷ್ಟು ಮಸ್ತ್ ಆಕಾವ ನೋಡ್ರಿ. ಈ ಒಮ್ಮೆ ಮಾಡ್ಕೊಂಡಿವಂದ್ರೆ ಇದನ್ನೇನದ ಮ್ಯಾಗ ಮ್ಯಾಗ ಮಾಡ್ಕೋಬೇಕು, ಅಷ್ಟು ರುಚಿ ಆಕಾವ ನೋಡ್ರಿ. ಹ್ಯಾಂಗೆ ಮಾಡೋದು ಅಂತೇಳಿ ಈಗ ನೋಡ್ಕೊಂಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಸಿಗ್ತೈತೆ ನೋಡ್ರಿ. ಹೆಂಗೆ ಮಾಡೋದು ಅಂತೇಳಿ ಈಗ ನೋಡ್ಕೊಂಡ್ರಿ. ಮಾರ್ಕೆಟ್ನಾಗ ಬೋಂಡಾದು ಮಾಡ್ಲಿಕ್ಕೆ ಸಿಗ್ತದಲ್ರಿ, ಅದೇ ಕಡಲೆ ಹಿಟ್ಟು ಯೂಸ್ ಮಾಡತ್ತೀನಿ ನೋಡ್ರಿ. 2 ಬಟ್ಲ ಕಡಲೆ ಹಿಟ್ಟು ತೊಗೋತೀನಿ ನೋಡ್ರಿ. ನೀವು ಹೆಚ್ಚು ಜನ ಇದ್ದರೆ ಹೆಚ್ಚಿಗೆ ಹಾಕೋಬೋದು. ಅಷ್ಟೇ ನಾನು ಏನದೆ ಒಂದು ಪಡವಲಕಾಯಿಲೇ ಮಾಡ್ಲಕತ್ತೀನಿ. 2 ಬಟ್ಲ ಕಡಲೆ ಹಿಟ್ಟು ತೊಗೊಂಡಿನಿ ನೋಡ್ರಿ. ಒಂದು ಚಿಟಿಕೆ ಹಿಟ್ಟು ಸೋಡಾ ಪುಡಿ ಹಾಕ್ಬೇಕು ನೋಡ್ರಿ. ಭಾಳ ಟೇಸ್ಟ್ ಆಕತ್ ನೋಡ್ರಿ, ಅಷ್ಟು ಮಸ್ತ್ ಆಕಾವು ಬಜ್ಜಿಗಳು. ಒಂದು ಚಿಟಿಕೆ ಹಿಟ್ಟು ಹಿಂಗೆ ಹಾಕೋತೀನಿ ನೋಡ್ರಿ. ಹಿಂಗೆ ಹಾಕೋದಂತ್ರ ಭಾಳ ಟೇಸ್ಟ್ ಕೊಡ್ತಾವೆ ನೋಡ್ರಿ ಬಜ್ಜಿಗಳು. ರುಚಿಗೆ ತಕ್ಕಟ್ಟು ಉಪ್ಪು ಹಾಕೋರಿ, ನಿಮ್ಮ ಟೇಸ್ಟ್ ಅನುಸಾರ ನೋಡ್ಕೊಂಡು ಹಾಕೋರಿ ನೀವು. ಒಂದು ಅರ್ಧ ಸ್ಪೂನ್ದಷ್ಟು ಹಾಕೊಂಡೀನಿ ರೀ ನಾನು. ಒಂದು ಅರ್ಧ ಸ್ಪೂನ ಅಜ್ವಾನ್ ಪೌಡ್ರ್ ಮಾಡಿ ಇಟ್ಕೊಂಡೀನಿ ರೀ, ಅಜ್ವಾನ್ ಪೌಡ್ರ್ ಹಾಕಾಕತ್ತೀನಿ ರೀ. ಒಂದು ಸ್ಪೂನ ಹವೇಸ್ ಪುಡಿ ಹಾಕ್ತೀನಿ ನೋಡ್ರಿ, ಧನಿಯಾ ಪುಡಿ. ಅದನ್ನು ಮನೆಯೊಳಗೆ ಮಾಡಿ ಇಟ್ಕೊಂಡೀನಿ. ಈ ಥರ ಮಾಡಿ ಹಾಕೋದಿಂತ್ರ ಭಾಳ ಟೇಸ್ಟ್ ಹಾಕೋರಿ ಬಜ್ಜಿಗಳು. ಒಂದು ಅರ್ಧ ಸ್ಪೂನ ಅರ್ಶಿನ ಪುಡಿ ಹಾಕೊಂಡೀನಿ ನೋಡ್ರಿ, ಹಳದಿ. ಅದೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೀರು ನೋಡಿಕೊಂಡು ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ. ಆಮೇಲೆ ಮತ್ತೆ ಬೇಕಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಈಗ ಸ್ವಲ್ಪ ಗಟ್ಟಿ ಒಳಗನ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಒಂದು ಸ್ವಲ್ಪ ಪಡವಲಕಾಯಿಗೆ ಮ್ಯಾಗ ಕೋಟಿಂಗ್ ಆಗ್ಬೇಕು ನೋಡ್ರಿ, ಆ ಟೈಪ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಒಂದು ಸ್ವಲ್ಪ ಕ್ರಿಸ್ಪಿ ಆಗ್ಬೇಕಲ್ರಿ, ಅದಕ್ಕೆ ಒಂದು 4 ಸ್ಪೂನ್ದಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ ನೋಡ್ರಿ. ಅಕ್ಕಿ ಹಿಟ್ಟು ಹಾಕೋದ್ರಿಂತ್ರ ಭಾಳ ಕ್ರಿಸ್ಪಿ, ಭಾಳ ಪಳ್ಳು ಹಾಕಾವ ನೋಡ್ರಿ, ಭಾರಿ ಮಸ್ತ್ ಆಕಾವು. 4 ಸ್ಪೂನ್ ಹಾಕೊಂಡೀನಿ ನೋಡ್ರಿ. ಹಾಕ್ಕೊಂಡು ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಗಂಟದಿರ್ಲಾರ್ದಂಗೆ ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತೀನಿ ನೋಡ್ರಿ. ಈಗ ಚೆಂದಾಗಿ ಮಿಕ್ಸ್ ಮಾಡಿ 1-2 ನಿಮಿಷ ನೆನೆಯಾಕೆ ಬಿಡ್ಬೇಕ್ರಿ ಅಷ್ಟೇ. ಬೇಗನೆ ಆಗಿಬಿಡ್ತೈತೆ ನೋಡ್ರಿ.
ಹಿಟ್ಟು ನೆನೆ ತನಕ ಪಡವಲಕಾಯಿ ಕಟ್ ಮಾಡ್ಕೊತೀನಿ ನೋಡ್ರಿ. ಈಗ ರೌಂಡಾಗಿ ಕಟ್ ಮಾಡ್ಕೋಬೇಕು ನೋಡಿ. ಎಳಿದಿದ್ದು ತರಬೇಕ್ರಿ, ಬಿರುಸಿರ ಇರ್ಲಾರ್ದಂಥದ್ದು ನೋಡಿಕೊಂಡು ತರಬೇಕು ನೋಡ್ರಿ ಪಡವಲಕಾಯಿನ. ಇದು ಭಾಳ ಎಳೆಯದ್ರಿ, ದೊಡ್ಡದು ಅನ್ನಿಸ್ತದ ಖರೆ ಭಾಳ ಎಳೆಯದ. ಇಂಥದ್ದು ನೋಡಿಕೊಂಡು ತೊಗೊಂಬರ್ಬೇಕು ನೋಡ್ರಿ. ಸ್ವಚ್ಛಾಗಿ ತೊಳೆದು ತೊಗೊಂಡಿನಿ. ಈಗ ಏನದ ರೌಂಡಾಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಅವು ಏನದ ದಿಪ್ಪಾಗಿ ಕಟ್ ಮಾಡಬಾರ್ದು, ತೆಳುವಾಗೆ ಕಟ್ ಮಾಡ್ಬೇಕು ನೋಡ್ರಿ. ಅಂದ್ರೆ ಬೇಗನೆ ಬೇಯ್ತಾವೆ ಒಳಗೆ, ಇಲ್ಲಿದ್ರೆ ಮತ್ತು ಹಸಿ ಉಳಿತಾವ್ರಿ. ಅದ್ರ ಸಲುವಾಗಿ ತೆಳುವಾಗೆ ಕಟ್ ಮಾಡ್ಕೋಬೇಕು ನೋಡ್ರಿ ಎಲ್ಲನೂ. ರಿಂಗ್ ಟೈಪ್ ಹಾಕಾವ್ರಿ, ಭಾರಿ ಮಸ್ತ್ ಆಕಾವ್ ನೋಡ್ರಿ ಬಜ್ಜಿ. ಒಮ್ಮೆ ಟ್ರೈ ಮಾಡಿರಿ, ಹೆಂಗಾಯ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಭಾಳ ಮಸ್ತ್ ಆಕಾವ್ರಿ. ಎಲ್ಲನೂ ಹಿಂಗೆ ತೆಳುವಾಗೆ ಕಟ್ ಮಾಡ್ಕೋಬೇಕು ನೋಡ್ರಿ. ಎಷ್ಟು ತೆಳು ಕಟ್ ಮಾಡ್ಕೋತೀವಿ ಅಷ್ಟು ಚಲೋ ಆಕಾವ್ ನೋಡ್ರಿ ಬಜ್ಜಿಗಳು. ಎಲ್ಲ ಕಟ್ ಮಾಡೋದಾಯ್ತು ನೋಡ್ರಿ. ಈಗ ಹಿಟ್ಟು ನೆಂದದ, ಈಗ ಹಾಕಿ ಕರ್ಕೊಳ್ಳೋದು ನೋಡ್ರಿ. ಈಗ ಇದಕ್ಕೆ ಒಂದೆರಡು ಹಾಕಿ ನೋಡಬೇಕು, ಚೆಂದಾಗೆ ಹತ್ಬೇಕು ನೋಡ್ರಿ ಇದು ಹಿಟ್ಟು. ಇಲ್ಲಿಕಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಲಿಕ್ವಿಡ್ ಮಾಡ್ಕೋಬೇಕ್ರಿ ಅದನ್ನು. ಭಾಳ ತೆಳುವಾದ್ರೂ ಭಾಳ ಎಣ್ಣೆ ಹಿಡಿತಾವು, ಅದಕ್ಕೆ ಸ್ವಲ್ಪ ಗಟ್ಟಿ ಇರ್ಬೇಕ್ರಿ. ಸ್ವಲ್ಪ ಹಿಟ್ಟು ಅದಕ್ಕೆಲ್ಲ ಹತ್ಬೇಕು ನೋಡ್ರಿ ಈ ರಿಂಗ್ ಒಳಗೆ. ಆ ಥರ ಆದ್ರೆ ಆಯಿತು. ಹಿಟ್ಟು ಸ್ವಲ್ಪ ಹಚ್ಚಿ ಎರಡು ಕಡೆ ಹಚ್ಚಿ ಬಿಡ್ಬೇಕು ನೋಡ್ರಿ ಎಣ್ಣೆ ಒಳಗೆ. ಭಾಳ ಮಸ್ತ್ ಆಕಾವ್ರಿ, ಒಮ್ಮೆ ಟ್ರೈ ಮಾಡಿರಿ. ಸಂಜೆದ ಮುಂದೆ ಚಹಾ ಟೈಮ್ಗೆ ಭಾರಿ ಚಹಾ ಜೋಡಿ ತಿನ್ಲಿಕ್ಕೆ ಭಾರಿ ಮಸ್ತ್ ಅನ್ನಿಸ್ತದೆ ನೋಡ್ರಿ. ಭಾಳ ಬೇಗನೆ ಆಕತಿ ಮಾಡೋದು ಎಲ್ಲ. ಪಡವಲಕಾಯಿ ಇದ್ದಿತ್ತಂದ್ರೆ ಬೇಗನೆ ಆಗಿಬಿಡ್ತದೆ ನೋಡ್ರಿ. ಟೇಸ್ಟು ಭಾರಿ ಇರ್ತಾವೆ ರೀ, ನೋಡ್ಲಿಕ್ಕೂ ಅಷ್ಟು ಮಸ್ತ್ ಅದಾವು, ಭಾಳ ಟೇಸ್ಟ್ ಆಕಾವ್ರಿ. ಒಮ್ಮೆ ನೋಡ್ರಿ ಹೆಂಗೆ ಆಕದ ಅಂತ ಹೇಳಿ ಗೊತ್ತಾಕತ್ರಿ ನಿಮಗೆ. ನಮ್ಮ ಮಾಮ ಅತ್ತೆಯವರು ಬಂದಾರ್ರಿ, ಎಲ್ಲರೂ ಕೂಡಿ ತಿಂತಾರಂಥೇಳಿ ಅದಕ್ಕೆ ಬಿಸಿ ಮಾಡಿಕೊಡ್ಬೇಕಂಥೇಳಿ ಮಾಡ್ಲಿಕ್ಕತ್ತೀನಿ ನೋಡ್ರಿ ನಾನು. ಗ್ಯಾಸ ಜೋರಿಟ್ಟೆ ಬೇಯಿಸ್ಕೋಬೇಕು ನೋಡ್ರಿ. ಸಣ್ಣ ಇತ್ತಂದ್ರೆ ಎಣ್ಣೆ ಹಿಡಿತಾವು, ಅದಕ್ಕೆ ಜೋರಿಟ್ಟೆ ಎರಡು ಸೈಡ ಗೋಲ್ಡನ್ ಕಲರ್ ಬರೋ ತನಕ ಚೆಂದಾಗೆ ಫ್ರೈ ಮಾಡ್ಕೋಬೇಕು. ಬೇಗನೆ ಆಗಿಬಿಡ್ತಾವೆ ನೋಡ್ರಿ. ಸಣ್ಣ ಇಡಬಾರ್ದು ಗ್ಯಾಸ, ಎಣ್ಣೆ ಹಿಡ್ಕೋತೈತ್ರಿ ಇಲ್ಲಿದ್ರೆ. ಯಾವಾಗಲೂ ಜೋರು ಇಡ್ಬೇಕು ಬಜ್ಜಿ ಅದು ಮಾಡ್ಬೇಕಾದ್ರೆ. ಭಾಳ ಮಸ್ತ್ ಆಕಾವ್ರಿ. ಮ್ಯಾಗ ಕ್ರಿಸ್ಪಿ ಇರ್ತಾವ್ರಿ, ಒಳಗೆ ಅಷ್ಟು ಸಾಫ್ಟಾಗಿ ಭಾರಿ ಮಸ್ತ್ ಇರ್ತಾವೆ ನೋಡ್ರಿ. ಅಷ್ಟು ಪಳ್ಳಾಕವು. ರೆಡಿ ಅದು ನೋಡ್ರಿ. ಈಗ ಇಷ್ಟಾದ್ರೆ ಆಯಿತು, ತಗೊಂಬಿಡೋದು ನೋಡ್ರಿ ಒಂದು ಪ್ಲೇಟಿಗೆ.
ಎಣ್ಣೆ ಚೆಂದಾಗಿ ಬಸದು ತಗೊಂಬಿಡ್ತೀನಿ ನೋಡ್ರಿ ಪ್ಲೇಟಿಗೆ. ಮತ್ತೊಮ್ಮೆ ಎರಡು ಸೈಡ ಹಿಟ್ಟು ಹಚ್ಚಿ ಹಾಕಿಬಿಡ್ತೀನಿ ನೋಡ್ರಿ. ಚೆಂದಾಗಿ ಎರಡು ಸೈಡ ಚೆಂದಾಗಿ ಹಿಟ್ಟು ಹಚ್ಚಿ ಹಚ್ಚಿ ಹಾಕ್ಕೊಂಬಿಡ್ಬೇಕ್ರಿ. ಆಯ್ತು ನೋಡ್ರಿ, ಇವಕ್ಕೂ ತಕ್ಕೋತೀನಿ ಈಗ ಪ್ಲೇಟಿಗೆ. ಭಾಳ ಮಸ್ತ್ ಅದು ನೋಡ್ರಿ, ಭಾರಿ ಟೇಸ್ಟು ಹಂಗದಾವು. ತಿಪ್ರಿಕಾಯಿ ಒಂದು ಸ್ವಲ್ಪ ಸ್ವೀಟ್ ಹಾಕವ್ರಿ, ಇವು ಇಲ್ರಿ ಅಷ್ಟು ಮಸ್ತ್ ಹಾಕಾವ ನೋಡ್ರಿ. ಇವು ರೆಡಿ ಅದು ನೋಡ್ರಿ. ಈ ಪಡವಲಕಾಯಿಲೇ ಒಮ್ಮೆ ಮಾಡಿ ನೋಡ್ರಿ ಹೆಂಗೆ ಆಕಾವ ಅಂಥೇಳಿ ನಿಮ್ಗೆ ಗೊತ್ತಾಕತ್ ನೋಡ್ರಿ. ಅಷ್ಟು ಸೂಪರಾಗಿ ಹಾಕಾವ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋಗ್ರಿ. ಮ್ಯಾಗ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡು ತಿನ್ಬೇಕು ನೋಡ್ರಿ, ಅಷ್ಟೇ ಟೇಸ್ಟ್ ಆಕತ್ ನೋಡ್ರಿ. ಖಾರ ನಾನು ಯೂಸ್ ಮಾಡಿಲ್ಲ, ಖಾರ ಮ್ಯಾಗ ಹಾಕೋಬೇಕ್ರಿ. ಹಂಗೆ ತಿಂದ್ರೂ ಟೇಸ್ಟ್ ಇರ್ತಾವೆ. ಮ್ಯಾಗ ಸ್ವಲ್ಪ ಖಾರ ಪುಡಿ ಹಾಕೊಂಡಿವಂದ್ರೆ ಕೆಂಪು ಪುಡಿ ಹಾಕೋಬೇಕು ನೋಡ್ರಿ. ಹಾಕೊಂಡು ತಿಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತಾವು. ಸಣ್ಣ ಮಕ್ಕಳು ಅದು ಹಾಗೆ ತಿಂತಿರ್ತಾರಲ್ಲ, ಭಾಳ ಟೇಸ್ಟ್ ಇರ್ತಾವೆ. ಅದಕ್ಕೆ ಖಾರ ಹಾಕಿಲ್ಲ ನಾನು, ಹಂಗೆ ಮಾಡೀನಿ. ಹಂಗೆ ತಿನ್ಲಿಕ್ಕೂ ಅಷ್ಟು ಟೇಸ್ಟ್ ಇರ್ತಾವೆ. ಸ್ವಲ್ಪ ಖಾರ ಪುಡಿ ಹಾಕೊಂಡು ತಿಂದರು ಅಷ್ಟು ಮಸ್ತ್ ಇರ್ತಾವೆ ನೋಡ್ರಿ. ಯಾರ್ಯಾರು ವಿಡಿಯೋ ವಾಚ್ ಮಾಡಿರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.